ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಾಗ್ತದೆ ಫೈನಲಿ ಇಲ್ಲಿ ಕುಸುಮ ಅವರು ತಾಂಡವ್ ಕೈಗೆ ಸಿಕ್ಕಿ ಬೀಳ್ತಿದ್ದಾರೆ. ಇಲ್ಲಿ ತಾಂಡವ್ ಕೊಟ್ಟ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನು? ಮತ್ತೆ ಹೋಗೇ ಬಿಟ್ಲ ಭಾಗ್ಯ ಫೈವ್ ಸ್ಟಾರ್ ಹೋಟೆಲ್ಗೆ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲೇ ತಾಂಡವ್ ಶ್ರೇಷ್ಠಗೆ ಕಾಲ್ ಮಾಡಿದ್ದಾರೆ. ಶ್ರೇಷ್ಠಗೆ ಕಾಲ್ ಮಾಡಿ ಎಲ್ಲ ವಿಷಯ ಹೇಳ್ತಿದ್ದಾರೆ. ಎಲ್ರಿಗೂ ಕೂಡ ಹೇಳಿಬಿಟ್ಟೆ ಡಿವೋರ್ಸ್ ವಿಷಯನ. ಹೇಗಾಯಿತು ಗೊತ್ತಾ ಎಲ್ಲರೂ ಮುಖ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ತಾಂಡವ್, ಎಂಥ ಹ್ಯಾಪಿ ನ್ಯೂಸ್ ಕೊಡ್ತಿದ್ಯಾ, ನಿಜವಾಗ್ಲೂ ಎಲ್ಲ ವಿಷಯ ಹೇಳ್ಬಿಟ್ಯಾ ಅಂದಾಗ, ಹೌದು, ನನಗೆ ಇವಳ ಜೊತೆ ಬದುಕೋಕ್ಕಾಗೋದಿಲ್ಲ, ನನಗೆ ಡಿವೋರ್ಸ್ ಬೇಕೇ ಬೇಕು ಅಂತ ಹೇಳ್ದೆ ಅಂತ ಹೇಳ್ತಿದ್ದಾರೆ ತಾಂಡವ್. ಹೌದಾ, ಹಾಗಿದ್ರೆ ನಿಮ್ಮಮ್ಮ ಏನೂ ಕೂಡ ಹೇಳಲಿಲ್ವಾ, ನಿನ್ಗೆ ಬೈಲಿಲ್ವಾ ಅಂತ ಹೇಳಿದಾಗ, ಹೌದು ತುಂಬಾ ಹೇಳಿದ್ರು, ಬೈದರು ಕೂಡ. ಅದು ವರ್ಕೌಟ್ ಆಗಲಿಲ್ಲ ಅಂದಮೇಲೆ ತುಂಬ ಎಮೋಷ್ನಲಿ ಡ್ರಾಮಾ ಮಾಡಿದ್ರು. ಅದು ಯಾವುದಕ್ಕೂ ಕೂಡ ನಾನು ಬಗ್ಲೇ ಇಲ್ಲ. ಒಂದು ಕ್ಷಣ ಅಮ್ಮ ನೋಡಿ ಅಯ್ಯೋ ಪಾಪ ಅನ್ನಿಸ್ತು. ಆದರೆ ಅವರು ಭಾಗ್ಯ ಪರ ಮಾತಾಡಿರ್ತಿರೋದನ್ನ ನೋಡುತ್ತೆ ಯಾವುದೇ ಕಾರಣಕ್ಕೂ ನಾನು ಸೋಲ್ಬಾರ್ದು ಅಂತ ಅಂದ್ಕೊಂಡು ಯಾವುದಕ್ಕೂ ಕೂಡ ಬೆಲೆ ಕೊಡದೆ ನನಗೆ ಡಿವೋರ್ಸ್ ಬೇಕೇ ಬೇಕು ಅಂತ ಹೇಳಿಬಿಟ್ಟೆ ಅಂತ ಹೇಳ್ತಿದ್ರೆ, ನೀನು ಹೀಗೆ ಇರಬೇಕು ತಾಂಡವ್, ನಿನ್ನ ಮತ್ತು ನಿಮ್ಮಮ್ಮನ ನೋಡು ಹೇಗೆ ದೂರ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಶ್ರೇಷ್ಠ. ನಂತರ ಈ ಕಡೆ ತಾಂಡವಂತೂ ನಮ್ಮಮ್ಮ ಎಲ್ಲಿವರೆಗೂ ಅವಳ ಪರ ಇರ್ತಾರೋ ಅಲ್ಲಿ ತನಕ ನಾನು ನಮ್ಮಮ್ಮನ ಜೊತೆ ಹೀಗೆ ನಡ್ಕೊಳ್ಳೋದು, ನಮ್ಮಮ್ಮನ ಯಾವುದೇ ಮಾತು ಕೂಡ ನಾನು ಕೇಳೋದಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಸರಿ ಶ್ರೇಷ್ಠ, ಆ ಎಮ್ಮೆ ಮುಗ್ದವಳ ಜೊತೆ ನಾನು ಬಾಳೋಕ್ಕಾಗುತ್ತಾ, ಯಾವುದೇ ಕಾರಣಕ್ಕೂ ಬಾಳೋಕ್ಕಂತೂ ಸಾಧ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿ ತಾಂಡವ್ ಇಂಪಾರ್ಟೆಂಟ್ ವಿಷಯ ಇದೆ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಕಾಲ್ನ ಕಟ್ ಮಾಡಿ ನಂತರ ಈ ಕಡೆ ಶ್ರೇಷ್ಠ, ಭಾಗ್ಯ ಮತ್ತು ಕುಸುಮ, ನೀವಿಬ್ಬರು ನನ್ನನ್ನೇ ಕುತ್ತಿಗೆ ಹಿಡಿದು ಆಚೆ ಆಚೆ ತಳ್ಳಿದ್ರಲ್ವ, ಎಷ್ಟೆಲ್ಲ ನನ್ನ ಬಗ್ಗೆ ಮಾತಾಡಿದ್ರಲ್ವ, ನೋಡ್ತಾರೆ ಹೇಗೆ ಇವ್ರು ನಿಮ್ಮಿಬ್ರನ್ನ ಕೂಡ ಮನೆಯಿಂದ ಓಡಿಸ್ತೀನಿ ಅಂತ. ಕುಸುಮ, ನಿನ್ನ ಮತ್ತು ಮಗನ ಹೇಗೆ ನಿಮ್ಮಿಬ್ರನ್ನ ದೂರ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಶ್ರೇಷ್ಠ. ನಂತರ ಈ ಕಡೆ ಎಲ್ಲರೂ ಕೂಡ ಹಾಲಲ್ಲಿ ಕುತ್ಕೊಂಡಿದ್ರೆ ತಾಂಡವ್ ನಿಮ್ಮೆಲ್ಲರ ಹತ್ರ ಕೂಡ ಒಂದು ವಿಷಯ ಹೇಳಬೇಕಿತ್ತು, ಎಲ್ಲರೂ ಕೇಳೋಕೆ ರೆಡಿಯಾಗಿದ್ರ ಅಂತ ಹೇಳ್ತಿದ್ರೆ ಇಷ್ಟೊತ್ತು ಎಲ್ಲರೂ ಕೂಡ ತುಂಬ ಅಪ್ಸೆಟ್ ಆಗಿದ್ದಾರೆ. ಸುಮ್ಮನೆ ಹೋಗ್ಬಿಡು ತಾಂಡವ್, ಸುಮ್ಮನೆ ವಿನಾಕಾರಣ ಸೀನ್ ಕ್ರಿಯೇಟ್ ಮಾಡಬೇಡ ಅಂತ ಕುಸುಮವ್ರು ಹೇಳ್ತಿದ್ದಾರೆ. ಅದಕ್ಕೆ ನಾನು ಬಂದಿರೋದು ಬ್ರೇಕಿಂಗ್ ನ್ಯೂಸ್, ಇಂಪಾರ್ಟೆಂಟ್ ವಿಷಯ ಹೇಳೋದಕ್ಕೆ, ಅದನ್ನೇ ಹೇಳಲೇಬೇಕು ಅಂತ ತಾಂಡವ್ ಹೇಳಿದ್ದ. ಏನದು ವಿಷಯ ಅಂತ ಕೇಳೋಕೆ ಮುಂದಾಗ್ತಿದ್ದಾರೆ ಭಾಗ್ಯ. ಜೊತೆಗೆ ಇಲ್ಲಿ ಕುಸುಮವರು ಒಂದಷ್ಟು ಎಮೋಷ್ನಲ್ ಆಗಿ ಮಾತಾಡ್ತಾರೆ, ಮಚ ತಗೋತಿದ್ಯಾ ಇನ್ನೊಬ್ರಿಗೆ ನೋವು ಕೊಟ್ಟು ಅಂತ. ಈ ಕಡೆ ಭಾಗ್ಯ ಕೂಡ ಏನತ್ತೆ, ಅವ್ರ ಹತ್ರ ಎಮೋಷನ್ಸ್ ಭಾವನೆಗಳಿಗೆ ಬೆಲೆನೇ ಇಲ್ಲ, ಅದರ ಬೆಲೆ ಗೊತ್ತಿದ್ರೆ ತಾನೇ ನೀವು ಅವ್ರ ಹತ್ರ ಮಾತಾಡ್ತಿದ್ರ, ಯಾಕೆ ಅವ್ರ ಹತ್ರ ಅದನ್ನೆಲ್ಲ ಮಾತಾಡ್ತಿದ್ರ, ಸುಮ್ಮನೆ ಇರಿ ಅಂತ, ಏನು ವಿಷಯ ಹೇಳಿ ಅಂತ ಕೇಳ್ತಿದ್ರೆ ಭಾಗ್ಯ. ಈ ಕಡೆ ತಾಂಡವ್ ನಾಳೆ ಯಾವ ದಿನ ಗೊತ್ತಾ ಅಂತ ಕೇಳ್ತಿದ್ದಾರೆ. ತುಂಬಾ ಯೋಚನೆ ಮಾಡ್ತಾರೆ ಎಲ್ಲರೂ ಕೂಡ. ಮತ್ತೆ ಯಾವ ದಿನ ಅಂತ ತುಂಬ ಡೆಪ್ತಲ್ಲಿ ಹೋಗಬೇಡಿ, ಯಾರ ಬರ್ಡೇ ಕೂಡ ಇಲ್ಲ, ನಾಳೆ EMI ಕಟ್ಟೋದಿನ, ಒಂದು ತಿಂಗಳಾಯಿತು, ಹೇಳಿದ್ಯಾ ಅಲ್ವಾ EMI ಕಟ್ತೀನಿ ಇಲ್ಲಾಂದರೆ ಮನೆ ಬಿಟ್ಟು ಹೋಗ್ತೀನಿ ಅಂತ, ನಾಳೆ ಒಳಗಡೆ EMI ಕಟ್ಟಬೇಕು, ಇಲ್ಲಾಂದರೆ ಮನೆ ಬಿಟ್ಟು ಹೋಗ್ತಾ ಇರಬೇಕು ಅಂತ ಹೇಳ್ತಾರೆ. ಏನು ಮಾಡ್ತಿದ್ಯಾ ತಾಂಡವ್, ಈಗ ತಾನೇ ಡಿವೋರ್ಸ್ ಹಾಗೆ ಹೀಗೆ ಅಂತ ಹೇಳಿ ಇಷ್ಟೆಲ್ಲ ನೋವು ಕೊಟ್ಟು ಈಗ ಈ ವಿಷಯನ ಕಾಟ ಕೊಟ್ಟು ದುಡ್ಡು ಕೇಳಿ ನಮ್ಮನ್ನ ಕಷ್ಟಕ್ಕೆ ಸಿಲುಕಿಸಿ ಮಜಾ ತಗೋಬೇಕು ಅಂತ ಇದೆಯಾ ಅಂತ ತಾಂಡವ್ನ ಕುಸುಮ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ EMI ಕೊಡೋದನ್ನು ತಪ್ಪಿಸೋದಿಲ್ಲ. ನಾಳೆ ತಾನೇ ಕೊನೆ ಡೇಟ್, ಖಂಡಿತ ನಾಳೆ ಒಳಗೆ ನಿಮ್ಮ EMI ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಹೇಗಪ್ಪ ಕೊಡೋದು, ಎಲ್ಲಿದೆ ದುಡ್ಡು ಅಂತ. ಆದರೆ ಇಲ್ಲಿ ತಾಂಡವ್ ನೀನು ಅಂದ್ಕೊಂಡಾಗೆ ದುಡ್ಡೇನು ಮೇಲಿಂದ ಆಕಾಶದಿಂದ ಇಳಿದು ಬರುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ? ನೀನು ಹೇಳಿದ ತಕ್ಷಣ EMI ದುಡ್ಡನ್ನ ಕೊಟ್ಬಿಡ್ತೀನಿ ಅನ್ನೋಕೆ ಅಂತ ಹೇಳ್ತಿದ್ರೆ ನಿಮ್ಗೇನು ಕೊಡ್ಬೇಕು ತಾನೆ, ಕೊಟ್ಟೆ ಕೊಡ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ತಾಂಡವ್ ಹೊರಡ್ತಿದ್ರೆ ಯಾವುದೇ ಕಾರಣಕ್ಕೂ ಸಂಸಾರ ಅಂತೂ ಬಿಟ್ಟು ಹೋಗೋದಿಲ್ಲ, ಈ ಮನೇನೂ ಬಿಟ್ಟು ಹೋಗೋದಿಲ್ಲ, EMI ದುಡ್ಡನ್ನು ನಾನು ಕಟ್ಟೆ ಕಟ್ತೀನಿ ಅಂತ ಹೇಳ್ತಾರೆ ಇಲ್ಲಿ ಭಾಗ್ಯ. Because ನನ್ನ ಹತ್ರ ಏನಾದರೂ ಅಷ್ಟು ದುಡ್ಡಿದ್ಯಾ, ಇಷ್ಟೊಂದು ದುಡ್ಡನ್ನ ಕಟ್ತೀನಿ ಅಂತ ಒಪ್ಕೊಂಡಿಲ್ಲ ಭಾಗ್ಯ ಅಂತ ಅಮ್ಮ ಕೇಳಿದಕ್ಕೆ ಭಾಗ್ಯ ಹೇಳು ಈ ಮಾತು ತಾಂಡವ್ಗೆ ಫುಲ್ ಸಿಟ್ಟು ಬರೆಸ್ಬಿಡುತ್ತೆ. ಹೇಗಾದರೂ ಮಾಡಿ ಮನೆ ಬಿಟ್ಟು ಕಳ್ಸೋಣ ಅಂದ್ಕೊಂಡ್ರೆ EMI ಬೇರೆ ಕಟ್ತೀನಿ ಅಂತದಾಳಲ್ಲಪ್ಪ ಅಂತ. ಅದರ ನಡುವೆ ಶ್ರೇಷ್ಠ ಕೂಡ ಆಲ್ರೆಡಿ ಕಾಲ್ ಮಾಡಿ ನನಗೆ 2 ಲಕ್ಷ ರೂಪಾಯಿ ದುಡ್ಡು ಬೇಕು, ನಾಳೆ ಅಷ್ಟರಲ್ಲಿ ಅರೇಂಜ್ ಮಾಡಿಬಿಡು ಭಾಗ್ಯ, ದಯವಿಟ್ಟು ಅಡ್ಜಸ್ಟ್ ಆಗಿಲ್ಲ ಅಂತ ಮಾತ್ರ ಹೇಳ್ಬೇಡ, ತುಂಬ ಕಷ್ಟದಲ್ಲಿದ್ದೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿರ್ತಾರೆ. ಹಾಗಾಗಿ ಅವಳಿಗೆ ದುಡ್ಡು ಕೊಡಬೇಕು ಅನ್ನೋ ಆಲೋಚನೆನೇ ಸಾಕಷ್ಟಿದೆ. ಅಂಥದ್ರಲ್ಲಿ ಇಲ್ಲಿ ತಾಂಡವ್ ಕೂಡ ಬಂದು EMI ಬೇಕು ಅಂತ ಹೇಳ್ತಿದ್ದಾರೆ. ಶ್ರೇಷ್ಠ ಇದನ್ನು ಕೇಳಿದ ನೋಡೆ ಭಾಗ್ಯಗೆ ಕೊಡ್ತಿರೋ ಟಾರ್ಚರ್ನ ನೋಡಿದ್ದೆ ಶ್ರೇಷ್ಠ ಮೇಲೆ ಫುಲ್ ಲವ್ ಜಾಸ್ತಿ ಆಗ್ತಿದೆ ತಾಂಡವ್ಗೆ ಅಂತ ಹೇಳ್ಬೋದು. ನಂತರ ಮತ್ತೆ ಇಲ್ಲಿ ಕುಸುಮ ಅವರು ಯೋಚನೆ ಮಾಡ್ತಿದ್ದಾರೆ ಏನು ಮಾಡೋದು ಅಂತ. ಈ ಕಡೆ ಭಾಗ್ಯ ಕೂಡ ಯೋಚನೆ ಮಾಡ್ತಿದ್ದಾರೆ, ಕೆಲ್ಸಕ್ಕೆ ಹೋಗಬೇಕು ಆದರೆ ಕೆಲಸ ಇಲ್ಲ, ಏನಪ್ಪ ಮಾಡಲಿ, ಹೇಗೆ ಹೊಂದಿಸ್ಲಿ ಅಂತ. ಅಷ್ಟರಲ್ಲಿ ಇಲ್ಲಿ ತನ್ವಿ ತನ್ಮಯ್ ಬ್ಯಾಗ್ನ ಚೆಕ್ ಮಾಡಿದಾಗ ಅವಳಿಗೆ ಫೀಸ್ ಕಟ್ಟಬೇಕಾಗಿರೋ ಕೊನೆ ಡೇಟ್ ಗೊತ್ತಾಗುತ್ತೆ. ತನ್ಮಯ್ ಯಾಕೆ ಕೊನೆ ಡೇಟ್ನ ಮುಚ್ಚಿಟ್ಟಿದ್ದಾನೆ, ಬ್ಯಾಗಲ್ಲಿ ಔಸಿಟ್ಟಿದ್ದಾನೆ ಈ ಒಂದು ಲೆಟ್ರನ್ನ ಅಂತ ಅಂದ್ಕೊಂಡಿದ್ದೆ. ತನ್ಮಯ್ ಬರ್ತಿದ್ದಾಗೆ ಈ ವಿಷಯನ ಕೇಳಿದಾಗ ಅದು ಅಮ್ಮಂಗೆ ಈಗಲೇ ಕಷ್ಟ ಇದೆ, ಅಮ್ಮಂಗೆ ಕಷ್ಟ ಕೊಡೋಕೆ ಇಷ್ಟ ಇಲ್ಲ, ಪಾಪ ಅಮ್ಮ ಎಲ್ಲಿಂದ ತರ್ತಾಳೆ, ಅದಕ್ಕೆ ಅಕ್ಕ ನೀನು ಕೂಡ ಹೇಳ್ಬೇಡ ಈ ವಿಷಯನ, ಬ್ಯಾಗಲ್ಲೇ ಇಟ್ಕೊಂಡಿದ್ದೀನಿ, ಸ್ಕೂಲಲ್ಲಿ ಏನಾದರೂ ಸುಳ್ಳು ಹೇಳಿದ್ರೆ ಆಯಿತು ಅಂತದ್ದಾಗೆ ಈ ಮಾತನ್ನ ಕೇಳಿಸ್ಕೊಂಡ್ಬಿಡ್ತಾರೆ ಭಾಗ್ಯ. ಪಾಪ ನನ್ನ ಚಿನ್ನದಂಥ ಮಕ್ಕಳಿಗೆ ದೇವ್ರೆ ಯಾವುದೇ ಕಾರಣಕ್ಕೂ ಇಂಥ ಕಷ್ಟ ಕೊಡಬೇಡ ಅಂತ ಹೇಳಿದ್ದೆ. ಒಳಗಡೆ ಬಂದಂಥ ಭಾಗ್ಯ, ಏನು ನನ್ನಿಂದ ಫೀಸ್ ಕಟ್ಟೋಕ್ಕಾಗಲ್ಲ, ನಿಮ್ಮಪ್ಪ ಹೇಳ್ದಾಗೆ ನಾನು ಬೇಜವಾಬ್ದಾರಿ, ಕೆಲ್ಸಕ್ಕೆ ಬಾರ್ದೇವಳು ಅಂತ ನಿನಗೆ ಅನ್ನಿಸ್ಬಿಡ್ತಾ, ಅದಕ್ಕೋಸ್ಕರ ಈ ವಿಷಯ ನನ್ನ ಹತ್ರ ಮುಚ್ಚಿಟ್ಯಾ ಅಂತ ಕೇಳ್ತಿದ್ರೆ, ಇಲ್ಲ ಅಮ್ಮ ನಿನಗೆ ನೋವಾಗುತ್ತೆ ಅಂತ, ನಿನಗೆ ನೋವಾಗೋದನ್ನು ನನ್ನಿಂದ ಸಹಿಸೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ತನ್ವಿ ತನ್ವಯ್ ಇಬ್ಬರು ಕೂಡ ಕಣ್ಣೀರು ಹಾಕ್ತಾರೆ. ನಿಮಗೆ ಯಾವತ್ತೂ ಕೂಡ ನಾನು ಕೊರತೆ ಮಾಡೋದಿಲ್ಲ, ನಿಮ್ಮನ್ನು ನಾನು ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೋತೀನಿ ಅಂತ ಹೇಳ್ತಿದ್ರೆ, ಅಮ್ಮ ನನಗೆ ನಿನ್ನ ಮೇಲೆ ನಂಬಿಕೆ ಇದೆ ಅಮ್ಮ, ನೀನು ಹಠ ಮಾಡಿ 10th standard ಒಳ್ಳೆ ಮಾರ್ಕ್ಸಲ್ಲಿ ಪಾಸಾಗಿದ್ದು ನೀನು ಖಂಡಿತ ಇದು ಎಲ್ಲವನ್ನ ಕೂಡ ಸರಿ ಮಾಡ್ತೀಯಾ, ಫೇಸ್ ಮಾಡ್ತೀಯಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಮ್ಮ ಅಂತ ತನ್ವಿ ಕೂಡ ಹೇಳ್ತಾಳೆ. ನಂತರ ಕೆಲ್ಸಕ್ಕೆ ಹೋಗೋಣ ಅಂದರೆ ಅಲ್ಲಿ ನೀವು ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರಬಾರ್ದು, ಬಂದರೆ ಪೊಲೀಸ್ ಅವ್ರಿಗೆ ನಾನೇ ಇಟ್ಕೊಡ್ತೀನಿ ಅಂತ ಹೇಳಿದ್ದು, ಹಿತನ ಮಾತುಗಳು ಎಲ್ಲವೂ ಕೂಡ ಭಾಗ್ಯಗೆ ನೆನಪಾಗತ್ತೆ. ಆದರೆ ನಾನು ಕೆಲಸ ಹುಡುಕ್ಲೇಬೇಕು ಅಂತ ಯೋಚನೆ ಮಾಡ್ತಾರೆ. ನಂತರ ಇಲ್ಲಿ ಕುಸುಮ ಅವರು ಕೆಲಸಕ್ಕೆ ಹೋಗಬೇಕಾಗಿದೆ. ಇವತ್ತು ಕೂಡ ತಡ ಆಗಿದೆ. ಹಾಗಾಗಿ ಹೋಟೆಲ್ ಓನರ್ ಕಾಲ್ ಮಾಡಿ ಬೈತಿದ್ದಾರೆ, ಇನ್ನು ಮುಂದೆ ಈ ರೀತಿ ಆದರೆ ಖಂಡಿತ ಸರಿ ಇರಲ್ಲ, ಮತ್ತೆ ಲೇಟ್ ಮಾಡ್ತಿದ್ಯಾ ಕುಸುಮ ಅಂತ ಹೇಳಿದಾಗ, ಇಲ್ಲ ಸರ್ ಬಂದ್ಬಿಡ್ತೀನಿ ಅಂತ ಹೊರಡ್ತಾರೆ. ಅಷ್ಟರಲ್ಲಿ ಧರ್ಮ ಅಂಕಲ್ ಎದುರಾಗ್ತಾರೆ. ಎಲ್ಲಿಗೆ ಹೋಗ್ತಿದ್ಯಾ ನೀನು ಅಂದಾಗ, 7 ದಿನ 7 ದಿನ ಕಂಟಿನ್ಯೂಸ್ ಆಗಿ ಹೋಗಲೇಬೇಕು, ಭಜನೆ ಮಾಡಲೇಬೇಕು ಅಂತಿದ್ರೆ ತಾಂಡವ್ ಇದನ್ನೆಲ್ಲ ಕೇಳಿಸ್ಕೊತಿದ್ದಾರೆ. ಏನಿದು, ನಿನಗೆ ಆರೋಗ್ಯ ಸರಿ ಇಲ್ಲ, ತುಂಬಾ ಅಪ್ಸೆಟ್ ಆಗಿದೆಯಾ ಅಂತ ಹೇಳ್ತಿದ್ದಾರೆ. ನಿನ್ನ ಹೋಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಧರ್ಮ ಅಂಕಲ್ ಹೇಳಿದಾಗ ಈ ಕಡೆ ಕುಸುಮ ಅವ್ರಿಗೆ ಅಲ್ಲಿ EMI ಕಟ್ಟಬೇಕಾಗಿರೋದು, ಶ್ರೇಷ್ಠ ದುಡ್ಡು ತೀರಿಸ್ಬೇಕಾಗಿರೋದು ಎಲ್ಲ ಕೂಡ ನೆನಪಾಗುತ್ತೆ. ಹಾಗಾಗಿ ಆ ತಾಂಡೆಲ್ಲ ಹೇಳಿದ್ಮೇಲೆ ನಾವು ಇರೋಕ್ಕಾಗತ್ತಾ ಅಂದಾಗ, ಅವನು ಮಾತಾಡಿದ್ದಕ್ಕೂ ನಿನಗೂ ಏನು ಸಂಬಂಧ ಇದೆ ಅಂತ ಹೇಳ್ತಿದ್ಯಾ, ನೀನು ಹೊರಗಡೆ ಹೋಗೋದಕ್ಕೂ ಅಂದಾಗ ಭಜನೆ ಮಾಡಿದ್ರೆ ಎಷ್ಟು ನೆಮ್ಮದಿ ಸಿಗುತ್ತೆ ಅಂತ ಅಂತ ಹೇಳಿ ನಾನು ಹೋಗಲೇಬೇಕು ಅಂತ ಹೇಳಿ ಹಠ ಮಾಡಿ ಹೋಗ್ತಿದ್ರೆ, ಅಮ್ಮ ಭಜನೆಗೆ ಹೋಗ್ತಿದ್ದಾಳೋ ಎಲ್ಲಿ ಹೋಗ್ತಿದ್ದಾಳೆ ಅಂತ ತಾಂಡವ್ಗೆ ಅನುಮಾನ ಬರುತ್ತೆ. ನಂತರ ಇಲ್ಲಿ ತಾಂಡವ್ ಶ್ರೇಷ್ಠ ಜೊತೆ ಕಾಲಲ್ಲಿ ಮಾತಾಡ್ತಿರ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಿದ್ರೆ, ಸರಿಯಾಗಿ ನಿನ್ಗೆ ಭಾಗ್ಯಗೆ ಕಾಲ್ ಮಾಡಿ ದುಡ್ಡು ಕೇಳಿದ್ದು ತುಂಬ ಸೂಪರ್ವಾಗಿತ್ತು, ಅವ್ರ ಮುಖ ನೋಡೋಕ್ಕಾಗ್ತಿರ್ಲಿಲ್ಲ, ಒದ್ದಾಡ್ತಿದ್ದಾಳೆ ಅಂತ ಹೇಳ್ತಿದ್ರೆ, ಈ ಕಡೆ ಶ್ರೇಷ್ಠ ಕೂಡ ಹೌದು ಪಾಪ ಭಾಗ್ಯನ ನೋಡೋಕ್ಕಾಗಲ್ಲ, ನನಗೆ ಬೇರೆ ದುಡ್ಡು ಕೊಡಬೇಕು, ನಿನಗೆ ಬೇರೆ EMI ಕಟ್ಟಬೇಕು ಅಂತ ಖುಷಿ ಖುಷಿಯಿಂದ ಮಾತಾಡ್ತಿದ್ದಾರೆ. ಅಷ್ಟರಲ್ಲಿ ಅವ್ರ ಅಮ್ಮ ಹೊರಡೋದನ್ನ ನೋಡಿ ತಾಂಡವ್ ನಾನು ಕಾಲ್ ಕಟ್ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡಿ ಅವ್ರ ಅಮ್ಮನಿಂದ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಶ್ರೇಷ್ಠಗೆ ಪೂಜಾ ಎದುರಾಗಿ, ಏನು ಮಾಡ್ತಿದ್ಯಾ ನೀನು, ಅಕ್ಕಂಗೆ ತೊಂದರೆ ಕೊಡ್ತಿದ್ಯಾ ಅಂದಾಗ, ನೀನು ನನಗೆ ಕಷ್ಟ ಕೊಟ್ಟು ಮಜಾ ತಗೋತಿದ್ಯಾ ಅಂದಮೇಲೆ ನಾನು ಕಷ್ಟ ಕೊಟ್ಟು ಮಜಾ ತಗೊಳ್ಳೇಬೇಕಲ್ವ, ನೋಡ್ತಾ ಇರು ಏನಾಗತ್ತೆ ಅಂತ ಹೇಳಿ ಮಾತನ್ನೆಲ್ಲ ಪೆಟ್ಕೊಟ್ಟು ಶ್ರೇಷ್ಠ ಅಲ್ಲಿಂದ ಹೋಗ್ತಾಳೆ. ನಂತರ ಇಲ್ಲಿ ಕುಸುಮ ಅವರು ಆಟೋದಲ್ಲಿ ಹೋಗ್ಬೇಕಾದ್ರೆ ತಾಂಡವ್ ಕೂಡ ಅವ್ರನ್ನ ಫಾಲೋ ಮಾಡ್ಕೊಂಡೇ ಹೋಗ್ತಿದ್ದಾನೆ. ಫೈನಲಿ ಕುಸುಮ ಅವರು ಒಂದು ಹೋಟೆಲ್ಗೆ ಹೋಗೋದನ್ನ ತಾಂಡವ್ ನೋಡಿದ್ದ, ಅಮ್ಮ ಹೋಟೆಲ್ ಒಳಗಡೆ ಹೋಗ್ತಿದ್ದಾಳೆ ಅಂತ ಅಂದ್ಕೊಂಡು ಅವರು ಕೂಡ ಇಲ್ದಿ ಫಾಲೋ ಮಾಡ್ತಾ ಇದ್ರೆ, ಈ ಕಡೆ ಭಾಗ್ಯ ಕೂಡ ಆ ಒಂದು ಸಿಟಿ 5 ಸ್ಟಾರ್ ಹೋಟೆಲ್ಗೆ ಬಂದಿದ್ದಾಳೆ. ಬರ್ತಿದ್ದಾಗ ಈ ಕಡೆ ಹಿತನ ನೋಡಿದ್ದೆ. ಹಿತ ಅವ್ರ ಹತ್ರ ಮಾತಾಡೋಕೆ ಹೋದಾಗ ಹಿತ ಅಂತೂ ಕೆಂಡ ಕಾಡ್ತಿದ್ದಾಳೆ. ಯಾಕೆ ಭಾಗ್ಯ, ನಿನ್ನೆನೇ ಹೇಳ್ದೆ ಅಲ್ವಾ ನೀನು ಭಾಗ ಹೆಸ್ರಲ್ಲಿ ಜಾಗ ತೊಗೊಂಡಿದ್ಯಾ, ಅಲ್ಲಿ ನಿನಗೆ ಕೆಲಸ ಇಲ್ಲ ಅಂತ, ಆದರೂ ಕೂಡ ಯಾಕೆ ಬಂದಿದ್ಯಾ, ನೀನು ತುಂಬ ಅತಿ ಆಗ್ತಿದೆ, ಹೊರಟೋಗು ಅಂದಾಗ, ನಿಜವಾಗ್ಲೂ ನೀವು ಹೇಳೋ ತನಕ ನನಗೆ ಆ ವಿಷಯ ಯಾವುದು ಗೊತ್ತೇ ಇರಲಿಲ್ಲ, ನೀವು ಹೇಳಿದ ಮೇಲೆ ಗೊತ್ತಾಗಿದ್ದು, ದಯವಿಟ್ಟು ನಾನು ನಿಮ್ಮ ಹತ್ರ ಕ್ಷಮೆ ಕೇಳೋಕೆ ಬಂದೆ. ಇವತ್ತು ನನ್ನಿಂದ ತುಂಬ ತೊಂದರೆ ಆಗಿದೆ ಅಂದರೆ ಅದು ನಿಮಗೇನೆ ತುಂಬ ತೊಂದರೆ ಆಗಿರೋದು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಿದ್ದಾರೆ. ಈಗ ಕ್ಷಮೆ ಕೇಳಿದಾಯ್ತಲ್ವ, ಸುಮ್ಮನೆ ಹೋಗ್ತಾ ಇರು ಅಂದಾಗ, ದಯವಿಟ್ಟು ನನಗೆ ಕೆಲಸ ಬೇಕೇ ಬೇಕು, ಈ ಕೆಲಸ ಇಲ್ಲದೆ ಇದ್ರೂ ಪರವಾಗಿಲ್ಲ, ಅಡುಗೆ ಕೆಲಸನ ಕೊಡಿಸಿದ್ರೆ ಸಾಕು, ಯಾವುದಾದ್ರೂ ಅಡುಗೆ ಕೆಲಸ ಇದ್ದರೆ ಕೊಡಿಸಿ, ಯಾಕಂದರೆ ನಾನು ಅಡುಗೆನ ತುಂಬ ಚೆನ್ನಾಗಿ ಮಾಡ್ತೀನಿ ಅಂದರೆ ಏನು ಮಾತಾಡ್ತಿದ್ಯಾ ನೀನು, ಇಂಗ್ಲೀಷ್ ಫ್ಲೂಯೆನ್ಸಿನೇ ಬರಲ್ಲ ನಿನಗೆ, ಏನಂದರೆ ಏನೂ ಕೂಡ ಗೊತ್ತೇ ಇಲ್ಲ, ಸುಮ್ಮನೆ ತಲೆ ತಿನ್ಬೇಡ ಭಾಗ್ಯ, ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯಗೆ ಕೆಲಸ ಇಲ್ವಾ? ಆ ಕಡೆ ತಾಂಡವ್ ಅಮ್ಮನ್ನ ನೋಡಬಿಟ್ನ ಹೋಟೆಲಲ್ಲಿ ಏನಾಯಿತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.